Welcome to A two three real estate ವೀಕ್ಷಕರೇ. ಬನ್ನಿ, ಇವತ್ತು ನಮ್ಮ ಹುಲಿಯೂರುದುರ್ಗ ಹತ್ರ ಇರುವ ಒಂದು ಸ್ಟೇಟ್ ಹೈವೇ, ಈ ಥರ ಸ್ಟೇಟ್ ಹೈವೇಗೆ ಅಟ್ಯಾಚ್ ಇರುವಂತಹ ಒಂದು ಐದೂವರೆ ಎಕರೆ ಒಂದು ಚಿಕ್ಕದಾದ ಫಾರ್ಮ್ ಹೌಸ್ ಇರುವಂತಹ ಐದೂವರೆ ಎಕರೆ ತೆಂಗಿನ ತೋಟ ವಿತ್ ಒಂದು ಎಕರೆ ಮಾವಿನ ತೋಟ ನೋಡ್ಕೊಂಬರೋಣ. ಈ ಪ್ರಾಪರ್ಟಿ ಬಂದ್ಬಿಟ್ಟು ಮದ್ದೂರು ಟು ಕುಣಿಗಲ್ ಸ್ಟೇಟ್ ಹೈವೇಗೆ ಅಟ್ಯಾಚ್ ಆಗಿದೆ. ವೆಸ್ಟ್ ಫೇಸಿಗೆ ರೋಡ್ ಬರುತ್ತೆ ಈ ಪ್ರಾಪರ್ಟಿಗೆ. ರೋಡ್ ಫೇಸಿಂಗ್ ಆಲ್ಮೋಸ್ಟ್ ಇನ್ನೂರು ಅಡಿ ಬರುತ್ತೆ ಈ ಪ್ರಾಪರ್ಟಿಗೆ. ಇನ್ನು ರಿಮೈನಿಂಗ್ ಉದ್ದ ಬರುತ್ತೆ ಪ್ರಾಪರ್ಟಿ, ಆಲ್ಮೋಸ್ಟ್ ಒಂದು ಸಾವಿರ ಅಡಿಯಷ್ಟು ಉದ್ದ ಬರುತ್ತೆ ಹಿಂದೆಗಡೆ. ಈ ಪ್ರಾಪರ್ಟಿ ಸ್ಟೇಟ್ ಹೈವೇ ಅಟ್ಯಾಚ್ ಇರೋದ್ರಿಂದ ನಿಮಗೆ ಹೋಮ್ ಸ್ಟೇ, ರೆಸಾರ್ಟು ಅಥವಾ ಪೆಟ್ರೋಲ್ ಫ್ರಂಟಲ್ಲಿ ಪೆಟ್ರೋಲ್ ಬಂಕು ಮತ್ತು ಹೋಟೆಲ್ಲು, ಹಿಂದೆಗಡೆ ಸ್ಟೇ ಆಗೋ ಥರ ಫಾರ್ಮ್ ಹೌಸು, ಆ ಥರ ಏನು ಬೇಕಾದರೂ ಮಾಡ್ಕೋಬೋದು. ಆ ಥರ ಯೂಸ್ಫುಲ್ ಆ ಜಾಗ ಇದೆ. ಮತ್ತು ಈ ಪ್ರಾಪರ್ಟಿಗೆ ತುಂಬ ಒಳ್ಳೆ ಹಿಲ್ ವ್ಯೂ ಕೂಡ ಇದೆ. ತುಂಬ ದೊಡ್ಡ ಹಿಲ್ ವ್ಯೂ ಇದೆ. ನೀವು ಬೇಕಾದರೆ ಈ ಈ ಪ್ರಾಪರ್ಟಿನ ನೀವು ಫಾರ್ಮ್ ಲ್ಯಾಂಡ್ ಪ್ರಾಜೆಕ್ಟಿಗೋಸ್ಕರ, ಮ್ಯಾನೇಜೆಡ್ ಫಾರ್ಮ್ ಲ್ಯಾಂಡ್ಸ್ ಬರುತ್ತಲ್ಲ, ಆ ಪ್ರಾಜೆಕ್ಟಿಗೋಸ್ಕರನೂ ಬೇಕಾದರೆ ಯೂಸ್ ಮಾಡ್ಕೋಬೋದು ಈ ಪ್ರಾಪರ್ಟಿನ. ಇಲ್ಲ ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಸೇರಿ ತೊಗೊಂಡ್ರೆ ಒಂದು ಫಾರ್ಮ್ ಹೌಸ್ ಥರ ಎಲ್ಲರೂ ಇಂಡಿವಿಜುವಲ್ ವಿಲ್ಲಾ ಥರ ಮಾಡಿಕೊಂಡು ಆ ಥರನೂ ಮಾಡ್ಕೋಬೋದು ಈ ಪ್ರಾಪರ್ಟಿಗೆ. ಒಟ್ಟು ಈ ಪ್ರಾಪರ್ಟಿಲಿ ಮುನ್ನೂರಕ್ಕಿಂತ ಹೆಚ್ಚು ತೆಂಗಿನ ಮರಗಳಿದ್ದಾವೆ. ಎರಡು ರನ್ನಿಂಗ್ ಬೋರ್ವೆಲ್ ಇದೆ. ಒಂದು ನಲ್ವತ್ತರಿಂದ ಐವತ್ತು ಮಾವಿನ ಮರಗಳು ಬರ್ತವೆ. ಒಂದು ಹಂಡ್ರೆಡ್ ಅಂದರೆ ನೂರಷ್ಟು ತೇಗದ ಮರಗಳು ಬರ್ತವೆ. ತೇಗದ ಮರಗಳೆಲ್ಲ ಸುತ್ತ ಬಾರ್ಡ್ರಲ್ಲಿ ಹಾಕಿದ್ದಾರೆ. ಇನ್ನು ತೆಂಗಿನ ಮರಗಳಂತೂ ಎಲ್ಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಮರಗಳು, ಎಲ್ಲ ಒಳ್ಳೆ ಫಲ ಕೊಡ್ತಾ ಇರುವಂಥ ಮರಗಳು. ಈ ಪ್ರಾಪರ್ಟಿ ಬಂದ್ಬಿಟ್ಟು ನಮ್ಮ ಬೆಂಗಳೂರಿಂದ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಕೆಂಗೇರಿಯಿಂದ, ಇನ್ನು ಬೆಂಗಳೂರು ಸೆಂಟ್ರಲಿಂದ ಆಲ್ಮೋಸ್ಟ್ ಹಂಡ್ರೆಡ್ ಕಿಲೋಮೀಟ್ರ್ ಆಗ್ಬೋದು, ninety eight to hundred kilometre ಆಗುತ್ತೆ. ಈ ಪ್ರಾಪರ್ಟಿಗೆ ಮೂರು ಸೈಡ್ ಆಕ್ಸೆಸ್ ಇದೆ ಬೆಂಗಳೂರಿಂದ. ಒಂದು ಹಾಸನ ಹೈವೇ ಕಡೆಯಿಂದ ಬರ್ಬೋದು, ಇನ್ನೊಂದು ಮಾಗಡಿ ಕಡೆಯಿಂದ ಬರ್ಬೋದು, ಮತ್ತು ನಮ್ಮ ಮೈಸೂರು ರೋಡ್ ಕಡೆಯಿಂದ ಬರ್ಬೋದು. ಮೈಸೂರು ರೋಡ್ ಕಡೆಯಿಂದ ಬಂದರೆ ಬ್ಯಾಂಗ್ಳೂರು ಮೈಸೂರು ಹೈವೇಯಿಂದ ಈ ಪ್ರಾಪರ್ಟಿಗೆ ಇಪ್ಪತ್ತ ಒಂದು ಕಿಲೋಮೀಟ್ರ್ ಆಗುತ್ತೆ. ಇನ್ನು ಕುಣಿಗಲ್ ಹೈವೇಯಿಂದ ಬಂದರೆ ಈ ಪ್ರಾಪರ್ಟಿಗೆ ಇಪ್ಪತ್ತ ಎಂಟು ಹೈವೇಯಿಂದ ಈ ಪ್ರಾಪರ್ಟಿಗೆ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಹೇಗೆ ನ್ಯಾಷನಲ್ ಹೈವೇಯಿಂದ ಸ್ಟೇಟ್ ಹೈವೇಗೆ ನಾನು ಹೇಳ್ತಾ ಇರೋದು. ಮತ್ತು ಮಾಗಡಿ ರೋಡ್ ಕಡೆಯಿಂದ ಬಂದರೆ ನಿಮ್ಗೆ ಈ ಪ್ರಾಪರ್ಟಿಗೆ eighty five to eighty eight kilometre ಬ್ಯಾಂಗ್ಳೂರಿಂದ very near ಆಗುತ್ತೆ ಈ ಪ್ರಾಪರ್ಟಿ. ಮಾಗಡಿ ರೋಡ್ ಇಂದ ಬಂದರೆ ನಿಮ್ಗೆ ಗೊತ್ತಿರ್ಬೋದು, ಈಗ ಮಾಗಡಿ ರೋಡು ಮಡಿಕೇರಿಗೆ ಒಂದು ಹೈವೇ ಆಗ್ತಾಯಿದೆ. ಇನ್ನು ಈ ಪ್ರಾಪರ್ಟಿಗೆ ಫ್ರಂಟಲ್ಲಿ ಮಾತ್ರ ಪ್ರೀಕಾಸ್ಟ್ ಕಾಂಪೌಂಡ್ ಹಾಕಿದ್ದಾರೆ. ಇನ್ನು ರಿಮೈನಿಂಗ್ ಕಂಪ್ಲೀಟ್ ಫೆನ್ಸಿಂಗ್ ಆಗಿದೆ, ಅದು ಮೆಶ್ ಫೆನ್ಸಿಂಗ್ ಆಗಿದೆ. ಈ ಪಾರ್ಕ್ಗಳಲ್ಲಿ ಹಾಕ್ತಾರಲ್ಲ ಆ ಥರ ಮೆಶ್ ಫೆನ್ಸಿಂಗು. ಮತ್ತು ಒಂದು ಸ್ಮಾಲ್ ಲೇಬರ್ ಹೌಸ್ ಕೂಡ ಇದೆ, ಅದನ್ನು ನಾನು ಮುಂದೆ ತೋರಿಸ್ತೀನಿ ವಿಡಿಯೋದಲ್ಲಿ ನಿಮಗೆ. ಲೇಬರ್ ಹೌಸ್ ಅನ್ನೋದಕ್ಕಿಂತ ಬೇಕಾದರೆ ಒಂದು ಒಂದು ಇಬ್ಬರು ಮೂರು ಜನ ಇರೋ ಫ್ಯಾಮಿಲಿ ಕೂಡ ಸ್ಟೇ ಆಗ್ಬೋದು, ಏನು ತೊಂದರೆ ಇಲ್ಲ. ಆ ಥರ ಚಿಕ್ಕದಾಗಿ ಚೊಕ್ಕವಾಗಿ ಒಂದು ಫಾರ್ಮ್ ಹೌಸ್ ಇದೆ ಈ ಪ್ರಾಪರ್ಟಿ ಒಳಗಡೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ. ಇನ್ನು ಈ ಪ್ರಾಪರ್ಟಿ ಪ್ರೈಸ್ ಬಂದ್ಬಿಟ್ಟು ಪರ್ ಕುಂಟ ಅವರು ಐದೂವರೆ ಲಕ್ಷ ಕೋಟ್ ಮಾಡ್ತಾ ಇದ್ದಾರೆ. ಕುಂಟೆಗೆ ಐದು ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ನೆಗೋಷಿಯಬಲ್ ಇರುತ್ತೆ, ಡೈರೆಕ್ಟ್ ಓನರ್ ಮೀಟಿಂಗ್ ಇರುತ್ತೆ.
ಮತ್ತು ಈ ಪ್ರಾಪರ್ಟಿನ ಪರ್ಚೇಸ್ ಮಾಡೋದ್ರಲ್ಲೇ ಇದರ ಹಿಂದೆಗಡೆ ಇನ್ನೂ ಒಂದು ಹತ್ತರಿಂದ ಹದಿನೈದು ಎಕರೆ ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೋದು. ಕಮ್ಮಿ ಅಂದರೂ ಒಂದು ಹತ್ತು ಎಕರೆ ಪ್ರಾಪರ್ಟಿ ಇದಕ್ಕೆ ಅಟ್ಯಾಚ್ ಆದಂಗೆ ಪ್ರಾಪರ್ಟಿಗಳು ಅಟ್ಯಾಚ್ ಇರೋ ಲಿಂಕ್ ಪ್ರಾಪರ್ಟಿಗಳನ್ನ ನೀವು ಪರ್ಚೇಸ್ ಮಾಡ್ಬೋದು if you are interested. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ. ಅದೇ ಹೇಳಿದ್ನಲ್ಲ, ಹಿಲ್ ವ್ಯೂ ಎಲ್ಲ ಇರೋದ್ರಿಂದ ಮ್ಯಾನೇಜ್ಡ್ ಮತ್ತು ಸ್ಟೇಟ್ ಹೈವೇ ಅಟ್ಯಾಚ್ ಇರೋದ್ರಿಂದ ಮ್ಯಾನೇಜ್ಡ್ ಫಾರ್ಮ್ ಲ್ಯಾಂಡ್ಸ್ ಮಾಡೋರ್ಗಂತೂ ತುಂಬ ಅನುಕೂಲ ಆಗುತ್ತೆ. ಓವರಾಲ್ ಒಂದು ಇಪ್ಪತ್ತು ಎಕರೆ ಬೌಂಡ್ರಿ ಆಗಿದ್ರೆ ಅವ್ರಿಗೆ ಫಾರ್ಮ್ ಲ್ಯಾಂಡ್ಸ್ ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಇಲ್ಲ ಓನ್ ಫಾರ್ಮ್ ಹೌಸ್ ಹೈವೇಲಿ ಇರಬೇಕು ಅಂತ ಇಷ್ಟಪಡೋರ್ಗೂ ಯೂಸ್ ಆಗುತ್ತೆ. ಇಲ್ಲ ಯಾರಾದರೂ ಫ್ರೆಂಡ್ಸ್ ಒಂದು ಮೂರು ನಾಲ್ಕು ಜನ ಸೇರಿ ತೊಗೊಂಡ್ರು ಆರಾಮಾಗಿ ನಾಲ್ಕು ಇಲ್ಲ ಐದು ಡಿವೈಡ್ ಮಾಡ್ಕೊಳ್ಳುವಂತಹ ಜಾಗ, ಅಷ್ಟು ದೊಡ್ಡದಾಗಿದೆ ಜಾಗ. ಹೇಳಿದ ಒಟ್ಟಾರೆ ಐದೂವರೆ ಎಕರೆ ಬರುತ್ತೆ. ಒಟ್ಟು ಮೂರು ಆರ್ ಟಿ ಸಿ ಬರುತ್ತೆ ಈ ಪ್ರಾಪರ್ಟಿಗೆ. ಮತ್ತು as per the vastu hundred percent vastu ಇದೆ ಪ್ರಾಪರ್ಟಿ. ರೆಕ್ಟ್ಯಾಂಗಲ್ ಶೇಪಲ್ಲಿದೆ, ಎಕ್ಸಾಕ್ಟಾಗಿ ವಾಸ್ತು ಏನು ಬರಬೇಕು ಆ ಥರ ವಾಸ್ತು ಇದೆ. ಇನ್ನು ಹಳ್ಳಿ ಹಳ್ಳಿಯಿಂದ ಈ ಪ್ರಾಪರ್ಟಿ ಬಂದುಬಿಟ್ಟು ಒಂದು ಐನೂರಿಂದ ಆರುನೂರು ಮೀಟ್ರ್ ದೂರ ಇದೆ. ಬಟ್ ಆ ಸ್ಟೇಟ್ ಹೈವೇ ಅಟ್ಯಾಚ್ ಇರೋದ್ರಿಂದ ಏನೂ ತೊಂದರೆ ಇಲ್ಲ. ಮತ್ತು ರೀಸೆಂಟಾಗಿ ಈ ಪ್ರಾಪರ್ಟಿ ಎದುರುಗಡೆ ಒಂದು ಪೆಟ್ರೋಲ್ ಬಂಕ್ ಕೂಡ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಸೊ ಜಾಗ ಎಲ್ಲ ರೆಡಿಯಾಗಿದೆ, ಅಪ್ರೂವಲ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ. ಮೇ ಬಿ ಅನದರ್ ಸಿಕ್ಸ್ ಮಂತ್ಸಲ್ಲಿ ಪೆಟ್ರೋಲ್ ಬಂಕ್ ಕೂಡ ಆಗ್ಬೋದು. ಮತ್ತು ಈ ಹೈವೇ ಏನಿದೆ, ಈ ಪ್ರೆಸೆಂಟ್ಲಿ ಫೋರ್ ಲೇನ್ ಹೈವೇ ಏನಿದೆ ಅದನ್ನು ಎಕ್ಸ್ಟೆಂಡ್ ಮಾಡಿ ಸಿಕ್ಸ್ ಲೇನ್ ಹೈವೇ ಮಾಡೋ ಥರನೂ ಪ್ಲ್ಯಾನ್ ಇದೆ. May be next year end ಒಳಗಡೆ ಹೈವೇನೂ ಆಗ್ಬೋದು. ಸ್ಟೇಟ್ ಹೈವೇಯಿಂದ ನ್ಯಾಷನಲ್ ಹೈವೇಗೆ ಕನ್ವರ್ಟ್ ಆಗೋ ಚಾನ್ಸಸ್ ಕೂಡ ಇದೆ. ಈ ಈಗ ಇಷ್ಟು ಈಗೇನು ನೋಡ್ತಾ ಇದ್ದೀರಾ, ಇದು ಈ ಈ ಪ್ರಾಪರ್ಟಿಲಿರೋ ಒಂದು ಪುಟ್ಟದಾದ ಫಾರ್ಮ್ ಹೌಸು. ಒಂದು ಟಿ ಸಿ ಬರುತ್ತೆ ಈ ಪ್ರಾಪರ್ಟಿಲಿ, ಎರಡು ಬೋರ್ವೆಲ್ ಬರುತ್ತೆ. ಒಂದು ಏನಿದೆ ಲೇಬರ್ ಶೆಡ್ ಅಂದರೆ ಫಾರ್ಮ್ ಹೌಸ್ ಏನಿದೆ ಮಿನಿ ಫಾರ್ಮ್ ಹೌಸು, ಇದ್ರ ಎದುರುಗಡೆನೇ ಒಂದು ಬೋರ್ವೆಲ್ ಇದೆ, ಇನ್ನೊಂದು ಸ್ವಲ್ಪ ಡೌನಲ್ಲಿದೆ ಪ್ರಾಪರ್ಟಿ. ನಾನು ಹೇಳಿದ್ನಲ್ಲ, ಹಾಗೆ ಹೇಳಿದಾಗ ಈ ಪ್ರಾಪರ್ಟಿ ಹಿಂದೆಗಡೆ ಕಂಪ್ಲೀಟ್ ಹಿಲ್ ವ್ಯೂ ಇರುವಂಥ ಪ್ರಾಪರ್ಟಿ ಇದು. ಇನ್ನು ಈ ಪ್ರಾಪರ್ಟಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ಕೆಳಗಡೆ ಮೆನ್ಷನ್ ಮಾಡಿರೋ ನನ್ನ ನಂಬರ್ಗೆ ಕಾಲ್ ಮಾಡಿದ್ರೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಒಂದು ಫ್ಯಾಮಿಲಿ ಆರಾಮಾಗಿ ಇರುವ, ಒಂದು ನೈಟ್ ಸ್ಟೇ ಮಾಡ್ಕೊಂಡು ಆರಾಮಾಗಿ ಇರ್ಬೋದಂತ ಚಿಕ್ಕದಾದ ಒಂದು ಫಾರ್ಮ್ ಹೌಸ್ ಇದು. ಮತ್ತು ಇನ್ನೊಂದು ಸಲ ಈ ಪ್ರಾಪರ್ಟಿ ಡೀಟೇಲ್ಸ್ನ ಕಂಪ್ಲೀಟಾಗಿ ಹೇಳ್ಬಿಡ್ತೀನಿ. ಈ ಪ್ರಾಪರ್ಟಿ ಬಂದುಬಿಟ್ಟು ಮದ್ದೂರು ಟು ಕುಣಿಗಲ್ ಸ್ಟೇಟ್ ಹೈವೇಗಿದೆ ಪ್ರಾಪರ್ಟಿ. ವೆಸ್ಟ್ ಫೇಸ್ಗೆ ರೋಡ್ ಬರುತ್ತೆ, ರೋಡ್ ಫೇಸಿಂಗ್ಗೆ ಇನ್ನೂರ ಇಪ್ಪತ್ತು ಅಡಿ ಬರುತ್ತೆ. ಒಟ್ಟಾರೆ ಐದೂವರೆ ಎಕರೆ ಪ್ರಾಪರ್ಟಿ ಬರುತ್ತೆ, ಮೂರು ಆರ್ ಟಿ ಸಿ ಬರುತ್ತೆ, ಒಂದು ಎಕರೆ ಮಾವಿನ ತೋಟ ಮತ್ತು ನಾಲ್ಕೂವರೆ ಎಕರೆ ತೆಂಗಿನ ತೋಟ ಬರುತ್ತೆ. ಇದರಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ತೆಂಗಿನ ಮರಗಳು, ನೂರಕ್ಕಿಂತ ಹೆಚ್ಚು ತೇಗದ ಮರಗಳು, ಒಂದು ಐವತ್ತರಿಂದ ಅರವತ್ತು ಮಾವಿನ ಮರಗಳಿದೆ. ಚಿಕ್ಕದಾಗಿ ಒಂದು ಫಾರ್ಮ್ ಹೌಸ್ ಇದೆ. ಹೀಗೆ ನಮ್ಮ ವೀಡಿಯೋಸ್ನ ಹೆಚ್ಚು ಹೆಚ್ಚು ನೋಡ್ತೀರಿ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.